ನೀವಿಲ್ಲಿ ನೋಡ್ತಾ ಇರ್ಬೋದು, ಮತ್ತಷ್ಟು ಪ್ರಾತ್ಯಕ್ಷಿತೆಗಳನ್ನು ಈ ಒಂದು ಕೃಷಿ ಮೇಳದಲ್ಲಿ ಇಟ್ಟಿದ್ದಾರೆ. ಹರಳನ್ನು ಆಲ್ರೆಡಿ ನಾನು ತೋರಿಸಿದ್ದೀನಿ, ಹಾಗಾಗಿ ಹರಳಿನ ಬಗ್ಗೆ ನಾನು ಅಷ್ಟೊಂದು ಇನ್ಫಾರ್ಮೇಷನ್ ಕೊಡೋದಿಲ್ಲ. ಈಗ ನೀವಿಲ್ಲಿ ನೋಡ್ತಾ ಇರ್ಬೋದು, ಇದು ಕೂಡ ಒಂದು ಮೇವಿನ ಬೆಳೆ. ನೀವೇನಾದರೂ ಹಸು ಸಾಕಿದರೆ ಖಂಡಿತ ನಿಮಗೆ ಈ ಒಂದು ಮೇವಿನ ಬೆಳೆಯ ಬಗ್ಗೆ ಪರಿಚಯ ಇದ್ದೇ ಇರುತ್ತೆ. ಇದ್ರದ್ದು ಕೂಡ ನಾನು ಯಾವ ಬೆಳೆ ಅಂತ ಹೆಸರು ಹೇಳೋದಿಲ್ಲ, ಯಾಕಂದರೆ ನೀವು ರೈತರಾಗಿದ್ದರೆ ಖಂಡಿತ ನಿಮಗೆ ಈ ಒಂದು ಬೆಳೆಯ ಹೆಸರು ಗೊತ್ತಿರುತ್ತೆ. ಹಿಂದೆ ನಾನು ಆ, ಹಳದಿ ಬಣ್ಣದ ಹೂಗಳನ್ನ ತೋರಿಸಿ ಯಾವ ಒಂದು ಬೆಳೆ ಅಂತ ಕೇಳಿದ್ದೆ. ಇದೇ ಅಲ್ವಾ ವೀಕ್ಷಕರೇ? ಇದನ್ನು ಹುಚ್ಚೆಳ್ಳು ಅಂತ ಹೇಳ್ತೀವಿ ನಾವು. ಏನಾದರೂ ನೀವೇನಾದರೂ ಹಳ್ಳಿಗಾಟಿನಲ್ಲಿ ಈ ಹುಚ್ಚೆಳ್ಳು ಹಾಕಿ ನಾಟಿ ಕೋಳಿ ಸಾಂಬಾರು ಮಾಡಿದರೆ ತುಂಬ ರುಚಿಕರವಾಗಿರುತ್ತೆ. ನಾವಂತೂ ಸವಿದಿದ್ದೇವೆ. ಸೊ ನೀವೇನಾದರೂ ಹಳ್ಳಿಯಿಂದ ನಗರಕ್ಕೆ ಬಂದಿದ್ದರೆ ಖಂಡಿತ ಹುಚ್ಚೆಳ್ಳು ಇಂದಿನ ದಿನಗಳಲ್ಲಿ ಆ, ಮರೆಯಾಗ್ತಾ ಇದೆ. ಆದರೂ ಸಹ ಒಂದು ಮರೆಯಾಗ್ತಾ ಇರ್ತಕ್ಕಂಥ, ನಶಿಸ್ತಾ ಇರ್ತಕ್ಕಂಥ ಒಂದು ಬೆಳೆಯನ್ನು ಈ ಒಂದು ಕೃಷಿ ಮೇಳದಲ್ಲಿ ನಿಮಗೋಸ್ಕರ ಅವರು ಹಾಕಿದ್ದಾರೆ. ಇನ್ನು ನಾವಿಲ್ಲಿ ಒಳಗಡೆ ಹೋದಂಥ ಸಂದರ್ಭದಲ್ಲಿ ಆ, ಹಲವಾರು ರೀತಿಯ ಏನು ಒಂದು ಅಲಂಕಾರಿಕ ಬೆಳೆಗಳನ್ನು ನಾವು ನೋಡ್ಬೋದು. ಅದು ಅಲಂಕಾರಿಕ ಹೂಗಳನ್ನು ಒಂದು ಪಾಲಿ ಹೌಸ್ ಅಂತ ಹೇಳ್ಬೋದು. ಈ ಒಂದು ಪಾಲಿ ಹೌಸಲ್ಲಿ ನೀವು ವೀಕ್ಷಕರೇ ಹಲವಾರು ರೀತಿಯ ಏನೊಂದು ಅಲಂಕಾರಿಕ ಹೂವಿನ ಬೆಳೆಗಳನ್ನು ನೋಡ್ಬೋದು. ಬಣ್ಣ ಬಣ್ಣದ ಹೂವಿನ ಬೆಳೆಗಳು ಈ ಒಂದು ಆ, ಪಾಲಿ ಹೌಸಲ್ಲಿ ನೀವು ನೋಡ್ಬೋದು ವೀಕ್ಷಕರೇ. ನನಗೂ ಕೂಡ ಅಷ್ಟಾಗಿ ಇದರ ಒಂದು ಹೆಸರಂತೂ ಗೊತ್ತಿಲ್ಲ, ಬಟ್ ಅಲಂಕಾರಿಕ ಹೂಗಳು ಅಂತ ಅಷ್ಟು ಮಾತ್ರ ಹೇಳಬಲ್ಲೆ. ನೀವೇನಾದರೂ ಕೃಷಿ ಮೇಳಕ್ಕೆ ಬಂದರೆ ಇದರ ಬಗ್ಗೆ ನೀವು ಸಂಪೂರ್ಣವಾದ ಮಾಹಿತಿಯನ್ನು ನೀವು ಪಡ್ಕೋಬೋದು. ಎಲ್ಲವೂ ಕೂಡ ಒಂದಕ್ಕಿಂತ ಒಂದು ತುಂಬ ತುಂಬ ಸುಂದರವಾಗಿದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಎಲ್ಲವೂ ಕೂಡ ಬಣ್ಣ ಬಣ್ಣದಿಂದ ಕೂಡಿರ್ತಕ್ಕಂಥ ಬೆಳೆಗಳು. ಈ ಒಂದು ಬೆಳೆಗಳಿಗೆ ಯಾಕೆ ಈ ರೀತಿ ಆ, ಕೃತಕವಾದಂಥ ಒಂದು ಲೈಟನ್ನು ಹಾಕಿದ್ದಾರೆ, ಅಂದರೆ ಬೆಳಕನ್ನ ವ್ಯವಸ್ಥೆನ ಮಾಡಿದ್ದಾರೆ ಅನ್ನೋದನ್ನು ನೀವು ಆ, ಕೃಷಿ ವಿಜ್ಞಾನಿಗಳನ್ನು ಕೇಳಬೇಕಾಗತ್ತೆ. ಇನ್ನು ನೀವು ಇದೊಂದು ಈ ಥರ ಬೆಳೆಯನ್ನು ನೀವು ನೋಡಿರ್ತೀರ. ಇವೆಲ್ಲ ವಿದೇಶದ ತರಕಾರಿಗಳು. ನಾವು ವಿದೇಶದಲ್ಲಿ ನಾವು ಹೋದಾಗ ಏನು ನಾವು ಸ್ಯಾಂಡ್ವಿಚ್ ಇರ್ಬೋದು, ಈ ರೀತಿ ಎಲ್ಲ ಈ ಪಿಜ್ಜಾ ಇರ್ಬೋದು, ಹಾಗೆ ಬರ್ಗರ್ ಇರ್ಬೋದು, ಈ ಒಂದು ಬರ್ಗರ್ ಆ ಥರದ್ರಲ್ಲೆಲ್ಲ ಈ ರೀತಿ ವಿದೇಶಿಯ ಒಂದು ತರಕಾರಿಗಳನ್ನ ಹಾಕಿರ್ತಾರೆ. ಸೊ ಒಂದು ತರಕಾರಿಗಳನ್ನ ನೀವು ಇಲ್ಲಿ ನೋಡ್ಬೋದು. ಏನು ಚೈನೀಸ್ ಕ್ಯಾಬೇಜ್ ಅಂತ ಏನು ಹೇಳ್ತಾರೆ. ಸೊ ಈ ರೀತಿ ವಿದೇಶಿ ತರಕಾರಿಗಳ ಒಂದು ಪ್ರಾತ್ಯಕ್ಷಿತೆಯನ್ನು ಕೂಡ ನೀವಿಲ್ಲಿ ನೋಡ್ಬೋದು ವೀಕ್ಷಕರೇ.
ಎಲ್ಲವೂ ಕೂಡ ನಿಮಗೆ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಸೊ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಸೊ ಈ ಒಂದು ಕೃಷಿ ವಿದೇಶಿ ತರಕಾರಿಗಳ ಬಗ್ಗೆ ಕೂಡ ನಿಮಗೆ ನಾಳೆ ಮಾಹಿತಿಯನ್ನು ನೀವು ಪಡೆದುಕೊಳ್ಬೋದು. ಇನ್ನು ನೀವು ನೋಡ್ತಾ ಇರ್ತಕ್ಕಂಥ ಬೆಳೆ ಏನಿದೆ, ದೊಡ್ಡ ಮೆಣಸಿನಕಾಯಿ, ದೊಡ್ಡ ಮೆಣಸಿನಕಾಯಿ ಅಂತ ಹೇಳ್ತಾರೆ. ಸೊ ಇದರಲ್ಲೂ ಕೂಡ ಹಲವಾರು ರೀತಿಯ ವೆರೈಟೀಸ್ನ ನೀವು ಇಲ್ಲಿ ನೋಡ್ಬೋದು. ಈ ಒಂದು ಕೃಷಿ ವಿಶ್ವವಿದ್ಯಾನಿಲಯದ ಏನೊಂದು ತಳಿಗಳ ಬಗ್ಗೆ ಮಾಹಿತಿಗಳನ್ನು ನೀವು ಅಲ್ಲಿ ಏನು ಬೋರ್ಡ್ ಹಾಕಿರ್ತಾರೆ ಅದರಲ್ಲಿ ನೀವು ಪಡ್ಕೋಬೋದು. ನೀವು ನೋಡ್ತಾ ಇರ್ತಕ್ಕಂಥ ಬೆಳೆ ಏನಿದೆ ಕರ್ಬೂಜ. ಸೊ ಕರ್ಬೂಜದಲ್ಲೂ ಕೂಡ ಹಲವಾರು ರೀತಿಯ ಒಂದು ವೆರೈಟಿಗಳನ್ನು ನೀವೊಂದು ಈ ಕೃಷಿ ಪ್ರಾತ್ಯಕ್ಷತೆಯಲ್ಲಿ ನೀವು ನೋಡ್ಬೋದು ವೀಕ್ಷಕರೇ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಬಳ್ಳಿಗಳ ಮುಖಾಂತರ ಅಂದರೆ ನೇರವಾಗಿ ಬಳ್ಳಿಗಳನ್ನು ಕಟ್ಟಿರ್ತಾರೆ. ಸೊ ಈ ರೀತಿ ಕಟ್ಟೋದು ಕಟ್ಟಿರೋದ್ರಿಂದ ಕಟ್ಟಿರೋದ್ರಿಂದ ನಿಮಗೆ ಬೆಳೆಗಳು ಸಹ ಅಷ್ಟೇ ಚೆನ್ನಾಗಿ ಬರುತ್ತೆ. ಸದ್ಯಕ್ಕೆ ಇಲ್ಲಿರ್ತಕ್ಕಂಥ ಒಬ್ಬರು ಅಧಿಕಾರಿಗಳಿಂದ ನಾವು ಒಂದು ಮಾಹಿತಿಯನ್ನು ಪಡ್ಕೊಳ್ಳೋಣ.
ಸರ್, ಆ್ಯಕ್ಚುಲಿ ಇದು noni seeds variety, Taiwan variety actually ಇವೆರಡು. ಇವು ಪ್ರೊಟೆಕ್ಟೆಡ್ ಕಲ್ಟಿವೇಷನಲ್ಲಿ ಬೆಳಿ ಬೆಳಿಬೋದಂಥದ್ದು ಮಸ್ಕ್ಮಿಲನ್ ವೆರೈಟೀಸು. ನೀವೇನು ನೋಡ್ತಿದ್ದೀರಾ, ಇದು ಆ, ಮಧುಮತಿ ಅಂತ ವೆರೈಟಿ ಬಂದ್ಬಿಟ್ಟು. ಇದು ನಿಮಗೆ ನಾರ್ಮಲ್ ಮಸ್ಕ್ಮಿಲನ್ಕಿನ್ನ ನಿಮಗೆ ಒಂದು ಗಿಡಕ್ಕೆ ಒಂದೇ ಫ್ರೂಟು ಬರುತ್ತೆ. ನಿಮಗೆ ಸಿಕ್ಸ್ಟಿ ಫೈವ್ ಟು ಸೆವೆಂಟಿ ಡೇಸಲ್ಲಿ ಇದು ಹಾರ್ವೆಸ್ಟಿಂಗ್ ಬರುತ್ತೆ. ಇದು ಟಿ ಎಸ್ ಬಂದ್ಬಿಟ್ಟು ನಿಮ್ಗೆ ನಾರ್ಮಲ್ ಮಸ್ಕ್ಮಿಲನ್ ಏನು ತಿಂತೀರಾ ಅದು ಟ್ವೆಲ್ ಇರುತ್ತೆ. ಆ, ಅದ್ರದ್ದು ಸ್ವೀಟ್ನೆಸ್ ಟಿ ಎಸ್ ಎಸ್ ಅಂತ ಹೇಳ್ತೀವಿ. ಇದು ಬಂದ್ಬಿಟ್ಟು ನಿಮಗೆ ಸೆವೆಂಟೀನ್ ಇರುತ್ತೆ. ನಿಮಗೆ ಶುಗರ್ ಹಾಕಿದ್ಮೇಲೆ ಏನು ಟೇಸ್ಟ್ ಇರುತ್ತೋ ಆ ಥರ ನಿಮಗೆ ರೆಡಿ ಇರುತ್ತೆ. ಇದು ಪ್ರೈಸ್ ಬಂದ್ಬಿಟ್ಟು ನಿಮಗೆ seventy to hundred rupees per K G ಹೋಗ್ತಿದೆ ಇದು. ಮಾಲ್ಸು, ರಿಲಯನ್ಸ್ ಪ್ರೀಮಿಯಮ್ಮು, ಇನ್ನು ಸ್ಟಾರ್ ಬಜಾರ್ಸು, ಅದು ಅಂಥ ಕಡೆ ಎಲ್ಲ ಇದನ್ನ ಬೈ ಮಾಡಿ ಆಲ್ರೆಡಿ ಮಾರ್ಕೆಟಿಂಗ್ ಮಾಡಿಸ್ತಿದ್ದೀವಿ ಸರ್. ಇದು ಆಲಿಯಾ ಅಂತ ಹೇಳ್ಬಿಟ್ಟು. ಇದು ಇನ್ನು ಫ್ಲೆಶ್ ಬಂದ್ಬಿಟ್ಟು ಎಲ್ಲ ಆರೆಂಜ್ ಇರುತ್ತೆ ಇದು.
ಹಾಂ.
ಲೈಟ್ ಆರೆಂಜ್ ಇರುತ್ತೆ. ಇದು seventy five to eighty days crop.
crop.
ಅದಕ್ಕಿಂತ ಒಂದು ಟೆನ್ ಡೇಸ್ ಲೇಟ್ ಕ್ರಾಪು.
ಹಾಂ.
ಇದು ಹಂಗೆ ಸರ್. ಇದು ಶೆಲ್ಫ್ ಲೈಫ್ ಬಂದ್ಬಿಟ್ಟು ನಿಮ್ಗೆ ಹಾರ್ವೆಸ್ಟ್ ಮಾಡಿ ಇದೊಂದು ಫ್ರೂಟ್ನ ನೀವು ಮನೇಲಿಟ್ಟರೆ ಟ್ವೆಂಟಿ ಟು ತರ್ಟಿ ಡೇಸ್ ಇದು ಶೆಲ್ಫ್ ಲೈಫ್ ಇರುತ್ತೆ ಫ್ರೂಟ್ದು.
ಯಾವುದೇ ರೀತಿ ರೆಫ್ರಿಜರೇಟರ್
ನಿಮ್ಗೆ ಏನು ರೆಫ್ರಿಜರೇಟರ್ ಏನು ಬೇಕಿಲ್ಲ ನಿಮಗೆ. ಓಪನ್ ಆಗಿ ಇಟ್ಟರು ನಿಮಗೆ ಟ್ವೆಂಟಿ ಡೇಸು ನೀವು ಹಾಂ ಆರಾಮ್ಸೆ ಇಡ್ಬೋದು.
ಓಪನ್ ಸ್ಪೇಸಲ್ಲಿ ಆರಾಮ್ಸೆ ಇಡ್ಬೋದು. ಸೊ ಇದು ಬಂದ್ಬಿಟ್ಟು
ಅದು ಆಲಿಯಾ ಸರ್. ಇನ್ನೊಂದು ರಮ್ಯಾ ಅಂತ ಇದೆ, ಲಾಸ್ಟ್ ವೆರೈಟಿ. ಅದು ನಿಮಗೆ ಈ ಸ್ಪ್ರೈಟ್ ಸ್ಪ್ರೈಟ್ ಜ್ಯೂಸ್ ಬರುತ್ತಲ್ಲ, ಆ ಥರ ಫ್ಲೇವರ್ ಇದು. ಇದು ತಿಂತಿದ್ರೆ ಫ್ಲೇವರ್ ಬಂದ್ಬಿಟ್ಟು ನಿಮಗೆ ಆ ಸ್ಪ್ರೈಟ್ ಜ್ಯೂಸು, ಈ ಹುಣಸೆಹಣ್ಣು ಫ್ಲೇವರ್ ಬರುತ್ತಲ್ಲ, ಆ ಥರ ಇದೆ.
ಅಂದರೆ ಸ್ವಲ್ಪ ಹುಳಿ ಮಿಶ್ರಿತವಾಗಿ ಏನಾದ್ರು ಹೇಳ್ತೀರಾ?
ಹಾಂ, ಹೌದು ಸರ್.
ಸೊ ಇದೆಲ್ಲ ಬೀಜಗಳು ಬೇಕು ಬೇಕು ಅಂತಂದ್ರೆ ಎಲ್ಲಿ ಸಿಗುತ್ತೆ ಸರ್ ಇದು?
ಸರ್, ನಮ್ಮದು ವೆಬ್ಸೈಟಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ಸಿಗುತ್ತೆ. No new seeds private India ಲಿಮಿಟೆಡಲ್ಲಿ ಸಿಗುತ್ತೆ ಸರ್.
ಹಾಂ.
ಬಟ್ ಇದೆಲ್ಲ ಏನು ಅಂದರೆ ಪಾಲಿಹೌಸ್ ವೆರೈಟೀಸ್ ಸರ್ ಇವೆಲ್ಲ.
ಅಂದರೆ ಎಲ್ಲ ಪಾಲಿ ಹೌಸಲ್ಲೇ ಬೆಳೀತಾರೆ.
ಹಾಂ, ನಾವೇ ಗೈಡ್ ಮಾಡಿ ರೈತರಿಗೆ ಬೈ ಆ್ಯಂಡ್ ಪಾಲಿನೇಷನ್ ಮಾಡಿ ಎಲ್ಲ ಗ್ರೋ ಮಾಡಿಸೋದು ನಾವೇ ಇದು ಮಾಡಿಸ್ತೀವಿ.
ನಿಮ್ಮ ಫೋನ್ ನಂಬರ್ ಹೇಳ್ತೀರಾ?
Seven zero nine zero five four seven two three four.
Thank you.
Thank you sir.
ಇನ್ನು ಈ ಒಂದು ಪ್ರಾತ್ಯಕ್ಷತೆಯಲ್ಲಿ ನೀವು ನೋಡ್ತಾ ಇರ್ಬೋದು ಅಂಬು ಉರುಳಿ. ಅಂದರೆ ಉರುಳಿಯನ್ನು ನೀವು ಆ, ನೆಲದ ಮೇಲೆ ಏನು ಬೆಳೆಯುತ್ತೆ ಅದೇ ರೀತಿ ಅದನ್ನು ಬಳ್ಳಿಗಳ ರೀತಿ ಹಬ್ಬಿಸ್ಕೊಂಡು ಬೆಳೆಯುವಂಥ ಒಂದು ಬೆಳೆ ಇದಾಗಿರುತ್ತೆ, ಅಂಬು ಉರುಳಿ ಅಂತಂದ್ಬಿಟ್ಟು. ಸೊ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡೋರು ಸದ್ಯಕ್ಕೆ ಇಲ್ಲ. ಸೊ ಹಾಗಾಗಿ ಇದ್ರ ಬಗ್ಗೆ ನಾನು ಮಾಹಿತಿಯನ್ನು ಕೊಡಲಿಕ್ಕೆ ಆಗೋದಿಲ್ಲ. ನಾಳೆ ನೀವು ಬಂದಂಥ ಸಂದರ್ಭದಲ್ಲಿ ಖಂಡಿತ ನೀವು ಈ ಒಂದು ಮಾಹಿತಿಯನ್ನು ಪಡ್ಕೋಬೋದು. ಇನ್ನು ನೀವು ನೋಡ್ತಾ ಇರತಕ್ಕಂಥ ದೃಶ್ಯ ಏನಿದೆ, ಯುರೋಪಿಯನ್ ಸೌತೆಕಾಯಿ. ಸೊ ಈ ಯುರೋಪಿಯನ್ ಸೌತೆಕಾಯಿ ಅನ್ನೋ ಒಂದು ತಳಿಯ ಒಂದು ಸೌತೆಕಾಯಿನ ನೀವು ನೋಡ್ಬೋದು. ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ನೋಡಿ ಸೌತೆಕಾಯಿ, ಇದು ಯುರೋಪಿಯನ್ ಸೌತೆಕಾಯಿ ಅಂತಂದ್ಬಿಟ್ಟು ಈ ಒಂದು ಆ, ತಳಿಯ ಹೆಸರಾಗಿರುತ್ತೆ. ಇದನ್ನು ಸಹ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಖಂಡಿತ ನೀವು ನಾಳೆ ಕೃಷಿ ಮೇಳಕ್ಕೆ ಬಂದು ಪಡ್ಕೋಬೋದು ಅಂತ ಹೇಳ್ತೀನಿ.
ಮೂಲಕ ಫರ್ಟಿಗೇಷನ್ ಕೊಟ್ಬಿಡ್ತಾರೆ. ಅಲ್ಲಿ ಏನಾಗುತ್ತೆ ಅಂದ್ರೆ ಸರಿಯಾದ ಮಿಶ್ರಣ ಎಲ್ಲ ಗಿಡಗಳಿಗೂ ಹೋಗೋದಿಲ್ಲ. ಇಷ್ಟು ಕನಿಷ್ಠ ಹೋಗ್ಬೇಕಂದ್ರೆ ಇಷ್ಟು ಟೈಮ್ ಅಂದ್ರೆ ಅಷ್ಟು ಪುಷ್ ಮಾಡ್ತಾರೆ.
ಇನ್ನು ಕೃಷಿಗೆ ಸಂಬಂಧಪಟ್ಟಂತ ಹಲವಾರು ರೀತಿಯ ಯಂತ್ರೋಪಕರಣಗಳನ್ನ ನೀವು ಈ ಒಂದು ಮೇಳದಲ್ಲಿ ನೋಡ್ಬೋದು ವೀಕ್ಷಕರೇ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಟ್ರ್ಯಾಕ್ಟರ್ಗೆ ಅಳವಡಿಸಿರ್ತಕ್ಕಂಥ ಏನೋ ಒಂದು ಅಟ್ಯಾಚ್ಮೆಂಟ್ಸ್ಗಳು. ಸೊ ಇದರಲ್ಲೂ ಕೂಡ ಒಂದಷ್ಟು ಆ, ತಂತ್ರಜ್ಞಾನಗಳನ್ನ ಬಳಸ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಮತ್ತೊಂದು ರೀತಿಯ ಒಂದು ಅಳವಡಿಕೆ ಮಾಡ್ಕೊಂಡಿದ್ದಾರೆ. ಇದು ಔಷಧ ಸಿಂಪಡಣೆ ಇರ್ಬೋದು, ಹಾಗೆ ರಸಗೊಬ್ಬರಗಳನ್ನ ಏನು ಅಂದರೆ ನೀರಿನಲ್ಲಿ ಕರಗ್ತಕ್ಕಂಥ ಒಂದು ಆ ರಸಗೊಬ್ಬರಗಳನ್ನು ಕೂಡ ಈ ಒಂದು ಯಂತ್ರದ ಮೂಲಕ ಒಂದು ಸಿಂಪಡಣೆಯನ್ನ ಮಾಡ್ಬೋದು ವೀಕ್ಷಕರೇ. ಇನ್ನು ನೀವೇನು ನೋಡ್ತಾ ಇದ್ರೆ ಈ ಒಂದು ದೃಶ್ಯ ಇರ್ಬೋದು, ಇದು ಕೃಷಿಯ ಒಂದು ತಂತ್ರಜ್ಞಾನ ಯಾವ ರೀತಿ ಮುಂದುವರಿತಾ ಇದೆ ಅಂತಂದ್ರೆ ಕೃಷಿಯಲ್ಲಿ ಸಹ ಡ್ರೋನ್ಗಳ ಬಳಕೆಯನ್ನ ಇತ್ತೀಚಿನ ದಿನಗಳಲ್ಲಿ ರೈತರು ಮಾಡ್ತಾ ಇದ್ದಾರೆ. ಇದನ್ನ ನೀವು ನೋಡ್ತಾ ಇರ್ಬೋದು. ಈ ಒಂದು ಡ್ರೋನ್ನ ಮುಖಾಂತರ ಆ, ಔಷಧ ಸಿಂಪಡಣೆ ಇರ್ಬೋದು, ಹಾಗೆ ಆ, ಏನು ಕೃಷಿಯ ಅಂದ್ರೆ ಹಲವಾರು ರೀತಿಯ ಎಕರೆಗಳಷ್ಟು ಬೆಳೆಯನ್ನ ಬೆಳೆದಿದಾಗ ಆ ಒಂದು ಡ್ರೋನ್ನ ಮುಖಾಂತರ ನಾವು ಆ, ಬೆಳೆಗಳನ್ನ ಒಂದು ನಿಯಂತ್ರಣವನ್ನ ಕೂಡ ಮಾಡ್ಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಯಂತ್ರ ನೀವೆಲ್ಲ ನೋಡಿರ್ತೀರಾ. ಅಂದ್ರೆ ಆ, ದೊಡ್ಡದಾದಂಥ ಏನು ಒಂದು ದೊಡ್ಡ ದೊಡ್ಡ ಆ, ಏನು ಹೊಲಗಳಲ್ಲಿ ಆ, ರಾಗಿ ಇರ್ಬೋದು, ಗೋಧಿ ಇರ್ಬೋದು, ಭತ್ತ ಇರ್ಬೋದು, ಈ ಎಲ್ಲವನ್ನು ಕೂಡ ಒಂದು ಕಟಾವು ಮಾಡುವಂಥ ಯಂತ್ರ. ಸೊ ಈ ಒಂದು ಯಂತ್ರದ ಮುಖಾಂತರ ವೀಕ್ಷಕರೇ, ಎಷ್ಟೇ ದೊಡ್ಡ ಹೊಲಗಳಿದ್ರೂ ಸಹ ಒಂದು ಕಟಾವನ್ನ ಮಾಡ್ಬೋದು. ನೀವಿಲ್ಲಿ ನೋಡ್ತಾ ಇರ್ಬೋದು ಹತ್ರದಲ್ಲಿ. ಪ್ರಾತ್ಯಕ್ಷಿತೆ ತೋರಿಸ್ಲಿಕ್ಕೆ ಸದ್ಯಕ್ಕೆ ಯಾವುದೇ ರೀತಿ ಆ, ಬೆಳೆಗಳನ್ನ ಅವರು ಬೆಳೆದಿರೋದಿಲ್ಲ ಇಲ್ಲಿ, ಅಂದ್ರೆ ಕಟಾವು ಮಾಡಲಿಕ್ಕೆ. ಇನ್ನು ಹಲವಾರು ರೀತಿಯ ಕೃಷಿ ಉಪಕರಣಗಳನ್ನ ನೀವಿಲ್ಲಿ ನೋಡ್ಬೋದು.
ಅದು ಟಿಲ್ಲರ್ ಇರ್ಬೋದು, ವೀಡರ್ ಇರ್ಬೋದು, ಹೀಗೆ ಹಲವಾರು ರೀತಿಯ ಒಂದು ಕೃಷಿ ಯಂತ್ರೋಪಕರಣಗಳನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಾ ವೀಕ್ಷಕರೇ. ಅದು ಯಾಂತ್ರಿಕವಾಗಿರ್ಬೋದು ಅಥವಾ ಮ್ಯಾನ್ಯುಯಲ್ ಅಂದರೆ ಕೈಯಿಂದ ಮಾಡ್ತಕ್ಕಂಥವು ಕೂಡ ಇರ್ಬೋದು, ಔಷಧಿ ಸಿಂಪಡಣೆ ಮಾಡ್ತಕ್ಕಂಥ ಏನೊಂದು ಸ್ಪ್ರೇಯರ್ಗಳಿರ್ಬೋದು, ಹೀಗೆ ಹಲವಾರು ರೀತಿಯ ವೀಡರ್ಗಳಿರ್ಬೋದು, ಹಲವಾರು ರೀತಿಯ ಒಂದು ಕೃಷಿ ಯಂತ್ರೋಪಕರಣಗಳನ್ನು ನೀವು ಈ ಒಂದು ಕೃಷಿ ಪ್ರಾತ್ಯಕ್ಷಿತೆಯಲ್ಲಿ ನೀವು ನೋಡ್ಬೋದು ವೀಕ್ಷಕರೇ. ಸೊ ಈ ಒಂದು ಕೃಷಿ ಮೇಳ ನಾಳೆಯಿಂದ ಅಂದರೆ ಗುರುವಾರದಿಂದ ಶುರುವಾಗುತ್ತೆ. ಗುರುವಾರದಿಂದ ಶುರುವಾಗಿ ಸತತವಾಗಿ ನಾಲ್ಕು ದಿನಗಳ ಕಾಲ ನಡೆಯುತ್ತೆ. ಇನ್ನು ಈ ಒಂದು ವಿಡಿಯೋದಲ್ಲಿ ವೀಕ್ಷಕರೇ ನಿಮಗೆ ಔಷಧ ಮತ್ತು ಸುಗಂಧ ದ್ರವ್ಯಗಳ ಒಂದು ಉದ್ಯಾನವನವನ್ನು ನಾನು ನಿಮಗೆ ತೋರಿಸ್ತೀನಿ ವೀಕ್ಷಕರೇ. ನೀವು ಇಲ್ಲಿ ನೋಡ್ ನೋಡ್ತಾ ಇರ್ಬೋದು, ಪೇಪರ್ಮೆಂಟ್ ಅಂದರೆ ಪುದೀನ ನೀವೆಲ್ಲ ನೋಡಿರ್ಬೋದು. ಸೊ ಪುದೀನದಲ್ಲೂ ಕೂಡ ಇದು ಒಂಥರ ಬೇರೆ ಥರ ವೆರೈಟಿ ಅಂತಲೇ ಹೇಳ್ಬೋದು. ಸೊ ಇದನ್ನ ಪೆಪ್ಪರ್ಮೆಂಟ್ ಪುದೀನ ಅಂತ ಹೇಳ್ತಾರೆ. ಇನ್ನು ಜಪಾನೀಸ್ ಮಿಂಟ್ ಅಂದರೆ ಜಪಾನ್ನಲ್ಲಿ ಬೆಳ್ತಕ್ಕಂಥ ಒಂದು ಪುದೀನವನ್ನ ನೀವಿಲ್ಲಿ ನೋಡ್ಬೋದು. ಹಾಗೆ ಲ್ಯಾವೆಂಡರ್ ಲ್ಯಾವೆಂಡರ್ ಕಾಟನ್, ಸೊ ಅದೇ ರೀತಿ ಮುರುಗ. ಸೊ ಮುರುಗ ನಾವು ಕಾಮನ್ ಆಗಿ ಎಲ್ಲ ಕಡೆ ನಾವು ನೋಡಿರ್ತೀವಿ. ಸೊ ಮುರುಗದ ಒಂದು ಮುರುಗವನ್ನು ಕೂಡ ಒಂದು ಸುಗಂಧ ದ್ರವ್ಯದ ಇದರಲ್ಲಿ ಯೂಸ್ ಮಾಡ್ತಾರೆ. ಇನ್ನು ಸೇಜ್ ಅಂತ ಅಂದ್ಬಿಟ್ಟು, ಸೊ ಇದರಲ್ಲೂ ಕೂಡ ಒಂದು ಸಂಪೂರ್ಣವಾದಂಥ ಒಂದು ಔಷಧಿಯ ಗುಣವುಳ್ಳಂಥ ಒಂದು ಸಸ್ಯ. ಇದು ಬಂದ್ಬಿಟ್ಟು ಬಾಸುಮತಿ ಅಂತ ಅಂದ್ಬಿಟ್ಟು, ಇದನ್ನ ಬಂದ್ಬಿಟ್ಟು ಎಸೆನ್ಷಿಯಲ್ ಆಯಿಲ್ಗೋಸ್ಕರ ಇದನ್ನ ಬಳಸ್ತಾರೆ. ಇನ್ನು ನೀವೆಲ್ಲ ನೋಡಿರ್ಬೋದು ಕಾಮನ್ ಆಗಿ ಇದನ್ನ ಪನ್ನೀರ್ ಸೊಪ್ಪು ಅಂತ ಹೇಳ್ತಾರೆ ಈ ರೋಸ್ ಹಾರಗಳಲ್ಲಿ. ಸೊ ನೀವು ಇದನ್ನ ನೋಡ್ಬೋದು. ಇನ್ನು ಮತ್ತೊಂದು ಸುಗಂಧ ದ್ರವ್ಯದ ಒಂದು ಸಸ್ಯ ಯಾವ್ದಪ್ಪ ಅಂತಂದ್ರೆ ಇದನ್ನ ರೋಸ್ಮೆರಿ ಅಂತ ಹೇಳ್ತಾರೆ. ಈ ಏನು ಕೂದಲಿನ ಬೆಳವಣಿಗೆ ಕೂಡ ಈ ಒಂದು ರೋಸ್ಮೆರಿಯಲ್ಲಿ ತುಂಬಾ ಚೆನ್ನಾಗಿ ಆಗುತ್ತೆ. ಸೊ ಹಾಗಾಗಿ ರೋಸ್ಮೆರಿಯನ್ನ ಬೆಳೆಸ್ತಾರೆ. ಸೊ ಅದೇ ರೀತಿ ಬೇರೆ ಬೇರೆ ವೆರೈಟೀಸ್ ಇರ್ಬೋದು. ಅದು ಚೀವ್ಸ್ ಹುಲ್ಲು. ಸೊ ಇದನ್ನು ಕೂಡ ನೀವು ಈ ಒಂದು ಆ ಕೃಷಿ ಮೇಳದ ಪ್ರಾತ್ಯಕ್ಷಿತೆಯಲ್ಲಿ ನೀವು ನೋಡ್ಬೋದು ವೀಕ್ಷಕರೇ. ಹೀಗೆ ಹಲವಾರು ರೀತಿಯ ಸುಗಂಧ ದ್ರವ್ಯಗಳಿರ್ಬೋದು, ಹಾಗೆ ಔಷಧೀಯ ಸಸ್ಯಗಳಿರ್ಬೋದು. ಸೊ ಈ ಒಂದು ಗಿಡಗಳನ್ನ ನೀವು ನೋಡ್ಬೋದು ಈ ಒಂದು ಕೃಷಿ ಮೇಳದಲ್ಲಿ. ಇನ್ನು ಪೌಚಲಿ, ಇದು ಸಹ ಒಂದು ಔಷಧಿಯ ಗುಣವುಳ್ಳ ಸಸ್ಯ. ಇನ್ನು ಬ್ರಾಹ್ಮಿ, ಸೊ ಈ ಒಂದು ಬ್ರಾಹ್ಮಿ ಸೊಪ್ಪು ನಿಮ್ಗೆಲ್ಲ ಗೊತ್ತಿರುತ್ತೆ. ಸೊ ಆದ್ರೆ ಇದು ಒಂಥರ ಬೇರೆ ರೀತಿಯ ವೆರೈಟಿಯ ಬ್ರಾಹ್ಮಿ ಸೊಪ್ಪು. ಇದನ್ನು ಬಂದ್ಬಿಟ್ಟು ಶೂ ಫ್ಲವರ್ ಅಂತ ಹೇಳ್ತಾರೆ. ಸೊ ಇದು ನೋಡ್ಲಿಕ್ಕೆ ಒಂದು ಹೈಬಿಸ್ಕಸ್ ಅಂದ್ರೆ ದಾಸವಾಳ ಹೂವಿನ ಹತ್ರನೇ ಕಾಣಿಸುತ್ತೆ. ಸೊ ಇದು ಸಹ ಒಂದು ಔಷಧಿಯ ಗುಣವುಳ್ಳಂತಹ ಒಂದು ಸಸ್ಯ ವೀಕ್ಷಕರೇ. ಇನ್ನು ಬಿಳಿ ಚಿತ್ರಮೂಲ, ಇದು ಕೂಡ ಒಂದು ನಾವು ಸಾಮಾನ್ಯವಾಗಿ ಹಳ್ಳಿಗಳ ಒಂದು ಬದುಗಳಲ್ಲಿ ನಾವು ಈ ಒಂದು ಗಿಡಗಳನ್ನ ನೋಡ್ಬೋದು. ಇನ್ನು ಅಯ್ಯಪಾನ, ಹೀಗೆ ಹಲವಾರು ರೀತಿಯ ಗಿಡಗಳನ್ನ ನೀವು ನೋಡ್ಬೋದು. ಇನ್ನು ಸಕ್ಕರೆ ಕಾಯಿಲೆ ಇರ್ತಕ್ಕಂಥವ್ರು ಈ ಒಂದು ಸಸ್ಯವನ್ನ ನೀವು ಸರ್ವೇ ಸಾಮಾನ್ಯವಾಗಿ ನಿಮ್ಮ ಮನೆಯಲ್ಲಿ ಹಾಕೊಂಡಿರ್ತೀರ. ಇದನ್ನ ಇನ್ಸುಲಿನ್ ಗಿಡ ಅಂತ ಹೇಳ್ತಾರೆ. ಇದನ್ನ ಎಲೆಗಳನ್ನ ತಿನ್ನೋದ್ರಿಂದ ನಿಮ್ಗೆ ನೈಸರ್ಗಿಕವಾಗಿ ಇನ್ಸುಲಿನ್ ಏನು ಇಂಜೆಕ್ಷನ್ ಹಾಕೊಳ್ಳೋ ಬದಲು ಸೊ ಒಂದು ಇನ್ಸುಲಿನ್ ನ ನೀವು ಇದು ಮಾಡ್ಬೋದು. ಹೀಗೆ ಹಲವಾರು ರೀತಿಯ ಒಂದು ಗಿಡಗಳನ್ನ ನೀವಿಲ್ಲಿ ನೋಡ್ಬೋದು. ಇನ್ನು ಇಂಡಿಗೋ ಇಂಡಿಗೋ ಗಿಡ ನಿಮ್ಗೆಲ್ಲ ಗೊತ್ತಿರ್ಬೋದು ವೀಕ್ಷಕರೇ. ಏನು ಮೆಹಂದಿಯ ನಂತರ ನಾವು ಇಂಡಿಗೋ ಗಿಡದ ಒಂದು ಎಲೆಗಳನ್ನ ಅರೆದು ನಮ್ಮ ತಲೆಗೆ ಹಾಕೊಳ್ಳೋದ್ರಿಂದ ಆ, ಕಡು ಕಪ್ಪಾದಂತ ಒಂದು ಕೂದಲು ನಮ್ಗೆ ಬರುತ್ತೆ. ಸೊ ಇದನ್ನು ಸಹ ನಾವು ಈ ಒಂದು ಕೃಷಿ ಪ್ರಾತ್ಯಕ್ಷಿತೆಯಲ್ಲಿ ನೋಡ್ಬೋದು ವೀಕ್ಷಕರೇ. ಹೀಗೆ ಹಲವಾರು ರೀತಿಯ ಗಿಡಗಳನ್ನ ನೀವು ನೋಡ್ಬೋದು. ಇನ್ನು ಅಶ್ವಗಂಧ ಇರ್ಬೋದು, ಅಶ್ವಗಂಧ ಗಿಡ ನೀವು ನೋಡ್ತಾ ಇರ್ಬೋದು ವೀಕ್ಷಕರೇ. ಅಶ್ವಗಂಧ ತುಂಬಾ ಬೆಲೆ ಬಾಳುವಂತ ಒಂದು ಗಿಡ ವೀಕ್ಷಕರೇ. ಹೀಗೆ ಹಲವಾರು ರೀತಿಯ ಬೆಲೆ ಬಾಳುವಂತಹ ಒಂದು ಔಷಧಿಯ ಸಸ್ಯಗಳು ಈ ಒಂದು ಆ, ಕೃಷಿ ಪ್ರಾತ್ಯಕ್ಷಿತೆಯಲ್ಲಿ ನೀವು ನೋಡ್ಬೋದು. ಹಾಗೆ ಆ, ನೀವಿಲ್ಲಿ ನೋಡ್ತಾ ಇರ್ಬೋದು, ಆಮ್ಲ ಇರ್ಬೋದು, ಅಂದ್ರೆ ಇಂಡಿಯನ್ ಗೂಸ್ಬೆರಿ ಅಂತ ನಾವ್ ಏನ್ ಹೇಳ್ತೀವಿ, ಇದನ್ನು ಸಹ ನಾವು ಏನು ಆಯುರ್ವೇದದಲ್ಲಿ ನಾವು ಅತಿ ಹೆಚ್ಚಾಗಿ ನಾವು ಬಳಸ್ತೀವಿ. ನೀವಿಲ್ಲಿ ನೋಡ್ತಾ ಇರ್ತಕ್ಕಂಥ ದೃಶ್ಯ ಏನಿದೆ, ಸೊ ಇದು ಇಂಡಿಯನ್ ಗೂಸ್ಬೆರಿ. ಸೊ ಹಾಗೆ ಕಾಕುಂಬ ಫ್ರೂಟ್ ಅಂತ ಏನಿರುತ್ತೆ ಅಂದ್ರೆ ಒಂದು ಫ್ರೂಟ್ ಅಲ್ಲಿ ನಾವು ಜ್ಯೂಸ್ ಮಾಡ್ತೀವಿ. ಸೊ ಆ ಒಂದು ಗಿಡಗಳನ್ನು ಸಹ ನೀವು ಈ ಒಂದು ಆ, ಕೃಷಿ ಮೇಳದಲ್ಲಿ ನೋಡ್ಬೋದು ವೀಕ್ಷಕರೇ.